ಮಂಡ್ಯದಲ್ಲಿ ಮೈತ್ರಿ ಮಣಿಸಲು ಕಾಂಗ್ರೆಸ್ ರಣತಂತ್ರ. ಸಕ್ಕರೆ ನಾಡಲ್ಲಿ ಕೈ ತ್ರಿಮೂರ್ತಿ ಅಸ್ತ್ರ ಪ್ರಯೋಗ. ಸ್ಟಾರ್ ಚಂದ್ರು ಪರ ರಮ್ಯಾ ರಾಹುಲ್ ಕ್ಯಾಂಪೇನ್ಗೆ ಪ್ಲಾನ್. ಇದೇ 14ಕ್ಕೆ ನಡೆಯಬೇಕಿದ್ದ ಮೋದಿ ಶೋ ಶಿಫ್ಟ್. ಬೆಂಗಳೂರಿನಿಂದ ಮಂಗಳೂರಲ್ಲಿ ಸಮಾವೇಶ ಫಿಕ್ಸ್. ಕರಾವಳಿಯಲ್ಲಿ ಕಮಲಕೋಟೆ ಭದ್ರಗೊಳಿಸಲು ಬಿಜೆಪಿ ರಣತಂತ್ರ. ಹಿಂದೂಗಳ ಹಬ್ಬಗಳ ಮೇಲೆ ಕಾಂಗ್ರೆಸ್ ಕಾಮಾಲೆ ಕಣ್ಣು. ಕುಮಾರಸ್ವಾಮಿ ತೋಟದ ಮನೆ ಮೇಲೆ ದಾಳಿಗೆ ಜೆಡಿಎಸ್ ಕಿಡಿ. ಹೊಸ ತೊಡಕಿಗಿಂತ ಇಫ್ತಾರ್ ಕೂಟದಲ್ಲಿಯೇ ಪ್ರೀತಿ ಎಂದು ವ್ಯಂಗ್ಯ. ದಿಂಗಾಲೇಶ್ವರ ಶ್ರೀಗಳನ್ನ ಕಾಂಗ್ರೆಸ್ಗೆ ಕರೆತರಲು ಕೈ ಕಸರತ್ತು. ಕಾಂಗ್ರೆಸ್ ಟಿಕೆಟ್ ಕೊಟ್ರೆ ದಿಂಗಾಲೇಶ್ವರ ಶ್ರೀ ಬರಬಹುದು. ಕಲಬುರಗಿಯಲ್ಲಿ ಕೈ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ. ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ. ದಕ್ಷಿಣ ಕನ್ನಡ ಪ್ರಥಮ, ಗದಗ ಜಿಲ್ಲೆಗೆ ಕೊನೆಯ ಸ್ಥಾನ. ಈ ಬಾರಿಯೂ ಹೆಣ್ಮಕ್ಕಳೇ ಸ್ಟ್ರಾಂಗ್ ರಿಸಲ್ಟ್.